ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೀಮಂತಕ್ಕೆ ಸ್ಯಾರಿ ಪರ್ಚೇಸ್ಗೆ ಚಿಕ್ಕಪೇಟೆಗೆ ಬಂದಿದ್ದೀನಿ. ಆ್ಯಂಡ್ ಎಲ್ಲಿ ನೋಡಿದ್ರು ಯಾವುದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು, ಯಾವುದನ್ನು ಬಿಡೋದು ಅನ್ನೋ ಥರ ಆಗ್ಬಿಟ್ಟಿದೆ. ಆ್ಯಂಡ್ ಫೈನಲಿ ನಾನು ಯಾವುದನ್ನು ಸೆಲೆಕ್ಟ್ ಮಾಡ್ಕೋತೀನಿ ಆ್ಯಂಡ್ ಗ್ರೀನ್ ಕಲರಲ್ಲೇ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಯಾವುದನ್ನು ಸೆಲೆಕ್ಟ್ ಮಾಡ್ಕೋತೀನಿ ಅನ್ನೋದನ್ನು ನೋಡಿ. ಅಕ್ಕ, ವಿಸ್ಮಯ ಶುರು ಮಾಡಾಯ್ತು.
ವಿಡಿಯೋ ಸ್ಟಾರ್ಟಿಂಗಲ್ಲೇ ವಿಸ್ಮಯಗೆ ಹಾಗೆ ಚಿತ್ರಾಕ್ಕಂಗೆ thanks ಹೇಳ್ಬಿಡ್ತೀನಿ. ಯಾಕೆ ಅಂತ ವಿಡಿಯೋ ನೋಡ್ತಿದ್ದೀರಲ್ಲ, ನಿಮಗೆ ಗೊತ್ತಾಗತ್ತೆ.
ನೋಡಿ ನೀವು.
ಆ್ಯಕ್ಚುಲಿ ಸಂದೀಪ್ ಕೂಡ ಜೊತೆಲಿ ಬರಬೇಕಿತ್ತು, ಬಟ್ ಅವ್ರು ಬ್ಯುಸಿ ಇದ್ದಿದ್ರಿಂದ. ಆ್ಯಂಡ್ ಚಿಕ್ಕಪೇಟೆ ನನಗೂ ಹೊಸ್ತು, ಸಂದೀಪಿಗೆ ಕೂಡ ಹೊಸ್ತು. ಬಟ್ ವಿಸ್ಮಯ ಇದ್ದಿದ್ರಿಂದ ತುಂಬಾನೇ ಹೆಲ್ಪ್ ಆಯಿತು ನನಗೆ. ಆ್ಯಂಡ್ ಹೋಗ್ಬೇಕಾದ್ರೆ ಸಂದೀಪ್ ಹೇಳಿದ್ರು, ಆದಷ್ಟು ಗ್ರೀನ್ ಕಲರಲ್ಲೇ ಸ್ಯಾರಿನ ಸೆಲೆಕ್ಟ್ ಮಾಡ್ಕೋ ಅಮ್ಮ, ಬರೀ ಜಸ್ಟ್ ಬಾರ್ಡರ್ ಮಾತ್ರ ಗ್ರೀನಲ್ಲಿದ್ದು ಸ್ಯಾರಿ ಬೇರೆ ಕಲರಲ್ಲಿ ಇರೋದು ಬೇಡ. ಯಾಕೆಂದ್ರೆ ಇದು ಸೀಮಂತ, ಸೀಮಂತ ತುಂಬಾ ಶಾಸ್ತ್ರೋಕ್ತವಾಗಿರ್ಬೇಕು, ಹಾಗಾಗಿ ಗ್ರೀನ್ ಕಲರೇ ಸೆಲೆಕ್ಟ್ ಮಾಡ್ಕೊ ಅಂತ ಹೇಳಿದ್ರು. ಒಂದಷ್ಟು ಸ್ಯಾರೀಸ್ನ ಗ್ರೀನ್ ಕಲರ್ ಅಲ್ಲಿ ತಗ್ಸಿದ್ವಿ. ಅಂಡ್ ಅಮ್ಮ ಮನೆಯಿಂದ ಸೀರೆ ಕೊಡ್ಬೇಕಿತ್ತಲ್ಲ, ಅದನ್ನು ಕೂಡ ನಾನೇ ಸೆಲೆಕ್ಟ್ ಮಾಡ್ಕೊಂಡೆ. ಅಮ್ಮ ಹೇಳಿದ್ರು, ನಿನ್ಗೆ ಯಾವ್ದು ಬೇಕೋ ಅದ್ ನೀನ್ ಸೆಲೆಕ್ಟ್ ಮಾಡ್ಕೊ, ನಾನು ಪೇ ಮಾಡ್ತೀನಿ ಅಂತ. ಅಂಡ್ ಒಂದಷ್ಟು ಇನ್ನೊಂದು ಸೀರೆಗಳು ಕೊಡೋದಿತ್ತು, ಸೊ ಅದಕ್ಕೆಲ್ಲ ನೋಡ್ತಾ ಇದ್ವಿ. ನಾವ್ ಹೆಣ್ಮಕ್ಳಿಗೆ ಒಂದ್ ಸೀರೆ ನೋಡಿದ ಕೂಡಲೇ ಸಮಾಧಾನ ಆಗೋದೇ ಇಲ್ಲ, ಏನಂತೀರಾ ಅಲ್ವಾ? ಹಾಗೆ ಒಂದಷ್ಟು ಸ್ಯಾರೀಸ್ನ ತೆಗಿಸ್ತಾ ಇದ್ವಿ. ಬಟ್ ಯಾವುದು ನನ್ಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಒಂದಷ್ಟು ಇಷ್ಟ ಆಗಿದ್ದನ್ನೆಲ್ಲ ಸೈಡಿಗೆ ತೆಗ್ದಿಟ್ಟಿದ್ವಿ, ಟ್ರಯಲ್ ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ಅವರು ಕೆಲವೊಂದು ಸೀರೆಗಳು ತೋರಿಸ್ತಿದ್ದೆಲ್ಲ ಹಳೆ ಪ್ಯಾಟ್ರನ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ಇನ್ನೊಂದಷ್ಟು ಪ್ಯಾಟ್ರನ್ನ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ವಿ. ಮನೆಯಿಂದ ಹೊರಟು ತುಂಬ ಹೊತ್ತಾಗಿತ್ತು. ಅದಾದ್ಮೇಲೆ ಮೇನ್ ರೋಡಲ್ಲಿ ಆಟೋಯಿಂದ ಇಳಿದು ಅಂಗಡಿವರೆಗೂ ನಡ್ಕೊಂಡೋಗಿ ಕೂಡ ಸುಸ್ತಾಗಿತ್ತು. ಸೊ ಬಾದಾಮಿ ಹಾಲು ಕೊಟ್ಟರು, ಕುಡಿತಾ ಕುಡಿತಾ ಹಾಗೆ ಮೈಸೂರು ಸಿಲ್ಕಲ್ಲಿ ಬಟ್ಟೆನ ತೋರಿಸಿ ಅಂತ ಹೇಳಿದ್ವಿ. ಅವರೊಂದಷ್ಟು ಪ್ಯಾಟ್ರನ್ನ ತೋರಿಸ್ತಾ ಇದ್ರು. ಅದರಲ್ಲಿ ಕೆಲವೊಂದು ಇಷ್ಟ ಆಯಿತು, ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಕೊಂಡ್ವಿ ಟ್ರಯಲ್ ನೋಡೋಣ ಅಂತ. ವಿಸ್ಮಯ ಕೇಳ್ತಾ ಇದ್ರು, ಇದೆಲ್ಲ ಎಷ್ಟು ಜಿ ಎಸ್ ಎಮ್ ಅದು ಇದು ಅಂತ. ಬಟ್ ನನಗಂತೂ ಅದ್ರ ಬಗ್ಗೆ ಗಂಧ ಗಾಳಿನೂ ಗೊತ್ತಿಲ್ಲ. ಯೂಶಲಿ ಅಂಗಡಿಗೆ ಹೋಗೋದು, ಓಕೆ ಈ ಕಲರ್ ಸ್ಯಾರಿ ತೆಗೀರಿ, ಈ ಪ್ಯಾಟ್ರನ್ ತೆಗೀರಿ ಅಂತ ಯಾವ್ದಾದ್ರು ಒಂದು ಫೋಟೋ ತೋರಿಸೋದು, ಇಷ್ಟ ಆದ್ರೆ ತಗೊಂಡ್ ಬರೋದು, ಇದಷ್ಟೇ ಗೊತ್ತಿತ್ತು ನನಗೆ. ಬಟ್ ಮೈಸೂರು ಸಿಲ್ಕಲ್ಲಿ ಯಾವ ರೀತಿ ನಾವು ಚೆಕ್ ಮಾಡಬೇಕು ಆ್ಯಂಡ್ ಹ್ಯಾಂಡ್ಲೂಮ್ ಸ್ಯಾರೀಸಲ್ಲಿ ಯಾವ ರೀತಿ ಚೆಕ್ ಮಾಡಬೇಕು, ಪ್ರತಿಯೊಂದು ವಿಸ್ಮಯದಿಂದ ನಾನು ಕಲ್ತ್ಕೊಂಡೆ. ಹಾಗೆ ಸೀಮಂತಗೆ ಸ್ಯಾರಿ ತರಬೇಕು ವಿಸ್ಮಯ ಅಂದ ಕೂಡಲೇ ನಾನು ಬರ್ತೀನಿ ಬನ್ನಿ ಅಂತ ಒಂದೇ ಮಾತಲ್ಲಿ ಅವರೇ ಹೇಳಿದ್ರು. ಆ್ಯಂಡ್ ಚಿತ್ರ ಅಕ್ಕನೂ ಅಷ್ಟೇ, ಅಕ್ಕ ಈ ಥರ ಹಿಂಗೆ ಸ್ಯಾರಿ ತರೋದಕ್ಕೆ ಹೋಗ್ತಿದ್ದೀನಿ ಬರ್ತೀರಾ ಅಂತ ಕೇಳಿದ್ದಷ್ಟೇ, ನೀನು ಯಾವಾಗ ಹೋಗ್ತೀಯಾ ಹೇಳು ನಾನು ಬರ್ತೀನಿ ಅಂತ ಇಬ್ಬರು ಮನ್ಸ್ಫೂರ್ತಿಯಾಗಿ ಬಂದು ಸ್ವಂತ ಅಕ್ಕಂದಿರ್ ಥರನೇ ಟ್ರೀಟ್ ಮಾಡಿದ್ರು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅವ್ರು ಟ್ರೀಟ್ ಮಾಡಿದ ರೀತಿ ನನಗೆ ಎಷ್ಟು ಇಷ್ಟ ಆಯಿತು ಅಂದರೆ ಲೈಫ್ ಲಾಂಗ್ ಈ ಫ್ರೆಂಡ್ಶಿಪ್ ಹೀಗೆ ಕಂಟಿನ್ಯೂ ಆಗಬೇಕು ಅನ್ನೋ ಅಷ್ಟು ಇಷ್ಟ ಆಯಿತು ನನಗೆ.
ನೀವಿನ್ನ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸ್ಕೊಂಡು
ಈ ಪ್ಯಾರೆಟ್ ಗ್ರೀನ್ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು. ಆ್ಯಂಡ್ ನಮ್ಮ ಅಮ್ಮನಿಗೆ ಸಂದೀಪ್ಗೆ ಅಂತೂ ತುಂಬಾನೇ ಇಷ್ಟ ಆಗಿತ್ತು, ಇದೇ ಸ್ಯಾರಿ ತಗೋ ಅಂತ ಹೇಳ್ತಾ ಇದ್ರು. ಬಟ್ ತಗೊಳಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಅಂಗಡಿಯವರು ನಾವು ಕೇಳಿದ ಪ್ರೈಸ್ಗೆ ಈ ಸ್ಯಾರಿನ ಕೊಡ್ಲಿಲ್ಲ, ಅದಕ್ಕೆ ತಗೊಳಕ್ಕಾಗ್ಲಿಲ್ಲ. ಬಟ್ ಲಾಸ್ಟ್ವರೆಗೂ ಇದನ್ನೇ ಆಪ್ಷನ್ ಆಗಿ ಇಟ್ಕೊಂಡಿದ್ದೆ ನಾನು. ಆ್ಯಂಡ್ ಇದೇ ಸ್ಯಾರಿನ ಫೈನಲ್ ಮಾಡಿ ಬ್ಲೌಸ್ ಎಲ್ಲ ಸ್ವಲ್ಪ ಗ್ರ್ಯಾಂಡ್ ಆಗಿ ಸ್ಟಿಚ್ ಮಾಡಿಸ್ಬಿಟ್ಟು ಹಾಕೊಂಡ್ರೆ ಸೀಮಂತಗೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮೇನ್ ಏನು ಅಂದ್ರೆ ಮೈಸೂರು ಸಿಲ್ಕ್ ಸ್ಯಾರಿ ವೆಯ್ಟ್ಲೆಸ್ ಆಗಿರುತ್ತೆ. ಸೊ ಅದೊಂದು ಪ್ಲಸ್ ಪಾಯಿಂಟು ಸೀಮಂತಗೆ, ಯಾಕೆಂದ್ರೆ ತುಂಬಾ ಹೊತ್ತು ಕೂತಿರ್ಬೇಕಾಗಿರುತ್ತೆ, ನಿಂತಿರ್ಬೇಕಾಗಿರುತ್ತೆ. ಸೊ ವೆಯ್ಟ್ ಕಮ್ಮಿ ಇರೋ ಅಂಥ ಸ್ಯಾರಿನ ಉಟ್ಕೊಳ್ಳೋಣ ಅನ್ನೋದು ಥಾಟಲ್ಲಿತ್ತು. ಬಟ್ ಅಂಗಡಿಯವನು ಕಮ್ಮಿ ಕೊಡಲೇ ಇಲ್ಲ. ಅದಕ್ಕೆ ಸರಿ ಬೇಡ ಬಿಡಿ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆದೆ.
ಸ್ವಲ್ಪ ಡಿಫ್ರೆಂಟ್ ಆಗಿರ್ಲಿ ಅಂದ್ರೆ ನೋಡಿ ಮೇಡಮ್, ಯಾಕಂದ್ರೆ ಈ ತರ ಬ್ಲೌಸಸ್ ಯಾರು ವೇರ್ ಮಾಡಿರಲ್ಲ. ನೀವು ಈ ಬ್ಲೌಸ್ ಮೇಲೆ ಕಾಂಟ್ರಾಸ್ಟ್ ವರ್ಕ್ ಮಾಡಿಸ್ಕೊಂಡ್ರು ನಿಮ್ಗೆ ಹೈಲೈಟ್ ಆಗಿ ಕಾಣುತ್ತೆ, ಯಾಕಂದ್ರೆ ಕ್ರೀಮ್ ಇರೋದ್ರಿಂದ ಬ್ಲೌಸ್
ಚೆನ್ನಾಗಿದೆ ಇದನ್ನ.
ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮೇಡಮ್.
ಚೆನ್ನಾಗಿದೆ. ಆಡ್ ಅನ್ಸುತ್ತೆ ಅಂತಲ್ಲ. ಹಾ, ಅವಳ ಕಲರ್ಗೆ ಅದು.
ತುಂಬಾ ಕಡೆ.
ಸೇಮ್ ಕಾಪಿ ಇದನ್ನು ಓಕೆ, ಚಂದ ಉಂಟು.
ಅದು ಕನ್ಫ್ಯೂಸ್ ಆಗ್ಬಿಡುತ್ತೆ ಮೇಡಮ್ ಅವ್ರಿಗೆ.
ಬೇಡ, ಇದೇ
ಇದು ಸಿಂಪಲ್ ಆಯ್ತು ಮೇಡಮ್. ಇದಕ್ಕೆ ನೀವು ಲುಕ್ ವೈಸ್ ಇದು ಮಾಡಿದ್ರೆ ಇದು ಚೆನ್ನಾಗಿದೆ.
ಅದೇ ಚೆನ್ನಾಗಿದೆ. ಅಮ್ಮ ಕೊಡತ್ತಾ? ಹಾ, ಆಂಟಿ ಕೊಡೋದು.
ಇಲ್ಲ.
ನೀವು ಉಟ್ರು ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಎಲ್ಲ ಕೇಳ್ತಾರೆ. ಯಾಕೆಂದ್ರೆ ಇದು ಡಿಸೈನರ್ ಆ ತರ ಇದೆ ಪ್ಯಾಟರ್ನ್. ಕ್ವಾಲಿಟಿನೂ ಅಷ್ಟೇ ಮೇಡಮ್, ಹೆವಿ ಕ್ವಾಲಿಟಿ. ಸ್ವಲ್ಪ ಸ್ಮೈಲ್ ಮಾಡಿ, ಚೆನ್ನಾಗಿ ಕಾಣುತ್ತೆ.
ಇಷ್ಟೆಲ್ಲ ಸೀರೆ ಈ ಅಂಗಡಿಲಿ ನೋಡಿದ್ರು ಈ ಅಂಗಡಿಲಿ ಒಂದು ಸೀರೆನೂ ತಗೊಳ್ಳಿಲ್ಲ. ಇಷ್ಟ ಆಗಿದ್ದಿದ್ದು ಪ್ಯಾರೆಟ್ ಗ್ರೀನ್ ಸ್ಯಾರಿ, ಬಟ್ ಅದನ್ನ ಹತ್ತು ಸಾವಿರ ಕಮ್ಮಿ ಕೊಡಲ್ಲ ಅಂದರು. ಸೊ ಬೇಡ ಅಂತ ಅನ್ನಿಸ್ತು, ಯಾಕೆಂದರೆ ಕಾಸ್ಟ್ಲಿ ಆಯಿತು ಅನ್ನಿಸ್ತು ಆ ಸೀರೆಗೆ.
ಸಿಗದೆ ಇರೋ ಬೇಜಾರಲ್ಲಿ.
ದೋಸೆ ತಿಂತಿದೀವಿ.
ಹ್ಮ್
ಚಿಕ್ಕಪೇಟೆಯಲ್ಲಿ ಮೇನ್ ಬೇಜಾರಾಗಿದ್ದೇನು ಅಂದರೆ ಊಟಕ್ಕೋಸ್ಕರ ಎಷ್ಟು ಹುಡುಕಾಡ್ಕೊಂಡು ಓಡಾಡಿದೀವಿ ಅಂದರೆ, ಬಟ್ ಎಲ್ಲೋ ಒಂದು ಕಡೆ ಏನೋ ಸಿಕ್ತು ಅಂತ ತಿನ್ನಕ್ಕೆ ಹೋದ್ರೆ ಏನೂ ಚೆನ್ನಾಗಿರ್ಲಿಲ್ಲ ದೋಸೆ.
ಚೆನ್ನಾಗಿದೆ. ಅಯ್ಯಪ್ಪ, ಅವ್ರು ಫ್ರೀಯಾಗಿ ಕೊಡ್ತೀನಿ ಅಂದ್ರು ನಾವು ಬೇಡ ಅಂತೀವಿ.
ಹೌದಾ? ಸಾಕಾಗೋಯ್ತು.
ಟೇಸ್ಟ್ ಇಷ್ಟ ಆಗಲಿಲ್ಲ ಅಂದರೂ ಹೆಂಗೋ ಮಧ್ಯಾಹ್ನ ಟ್ಯಾಬ್ಲೆಟ್ ತಗೋಬೇಕಲ್ಲ ಅಂತ ಹೇಳಿ ದೋಸೆ ತಿನ್ಕೊಂಡು ಇನ್ನೊಂದು ಅಂಗಡಿಗೆ ಬಂದ್ವಿ. ಬಟ್ ಇಲ್ಲಿ ನನಗೆ ಒಂದು ತಕ್ಕ ಮಟ್ಟಿಗೆ ಕಲೆಕ್ಷನ್ಸ್ ಓಕೆ ಅನ್ನಿಸ್ತು ಆ್ಯಂಡ್ ಪ್ರೈಸ್ ಕೂಡ ಓಕೆ ಅನ್ನಿಸ್ತು ನಮಗೆ. ಆ್ಯಂಡ್ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂಡಿದ್ವಿ, ಅದನ್ನು ಟ್ರಯಲ್ ನೋಡ್ತಾ ಇದ್ದೀನಿ ಇಲ್ಲಿ ನಾನು. ಸೀರಿಯಸ್ಲಿ ಗಾಯ್ಸ್, ನಮಗೆ ಚಿಕ್ಕಪೇಟೆಯಲ್ಲಿ ಯಾವ ರೀತಿ ರೇಟ್ನ ಮಾತಾಡಬೇಕು ಅನ್ನೋದೇನಾದರೂ ಐಡಿಯಾ ಇಲ್ಲ ಅಂದರೆ ದಯವಿಟ್ಟು ಒಬ್ರೊಬ್ರೆ ಹೋಗಬೇಡಿ. ಹೋದ್ರೆ ಮಾತ್ರ ಮಕ್ಮಲ್ ಟೋಪಿ ಹಾಕಿಸ್ಕೊಳ್ಳೋದಂತೂ ಪಕ್ಕ. ಯಾಕೆ ಅಂದ್ರೆ ಎಷ್ಟೆಷ್ಟು ರೇಟ್ ಹಾಕಿರ್ತಾರೆ ಗೊತ್ತಾ ಸೀರಿಯಸ್ಲಿ. ಅದಾದ್ಮೇಲೆ ಅವರು ಡಿಸ್ಕೌಂಟ್ ಹೆಂಗ್ ಮಾಡ್ತಾರೆ ಅಂದ್ರೆ ಫಸ್ಟ್ ರೇಟ್ ನೋಡ್ಬಿಟ್ರಂತೂ ಸೀರಿಯಸ್ಲಿ ಗಾಯ್ಸ್, ಯಾರಾದ್ರೂ ಚಿಕ್ಕಪೇಟೆಲಿ ಚೆನ್ನಾಗಿ ವ್ಯಾಪಾರ ಮಾಡಿರೋರು ಹಾಗೆ ಅಂಗಡಿ ಪರಿಚಯ ಇರೋರಿದ್ರೆ ಮಾತ್ರ ಕರ್ಕೊಂಡೋಗಿ ನೀವು ನಿಮ್ಮ ಮದ್ವೆಗಾಗಿರ್ಬೋದು ಅಥವಾ ಏನೇ ಒಂದು ಪರ್ಚೇಸ್ ಆಗ್ಲಿ, ದಯವಿಟ್ಟು ಗೊ ಚೆನ್ನಾಗಿ ಚಿಕ್ಕಪೇಟೆಯಲ್ಲಿ ವ್ಯಾಪಾರ ಮಾಡಕ್ ಬರೋರ್ನ ಕರ್ಕೊಂಡೋಗಿ ಅಂತ ನಾನ್ ನಿಮ್ಮಲ್ಲಿ ಕೇಳ್ಕೊತೀನಿ. ಆ್ಯಂಡ್ ಈ ಸ್ಯಾರಿನ ನಾನು ಫೈನಲ್ ಸ್ಯಾರಿ ಮಾಡ್ಕೊಂಡೆ. ನೋಡಿದ ಕೂಡಲೇ ನನಗೂ ಚಿತ್ರಾಕ್ಕನಿಗೂ ವಿಸ್ಮಯಗೂ ಮೂರು ಜನಕ್ಕೂ ಇಷ್ಟ ಆಗೋಯ್ತು. ಆ್ಯಂಡ್ ಬಾರ್ಡರ್ ಕಾಂಬಿನೇಷನ್ ಅಷ್ಟೇ ಯೂನಿಕ್ ಆಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಎಸ್, ಇದ್ರ ಪ್ರೈಸ್ ಎಷ್ಟಿರ್ಬೋದು ಅನ್ನೋದನ್ನ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಅದ್ರದ್ದು ಕೂಡ ನಾನು ಒಂದು ವಿಡಿಯೋ ಮಾಡ್ತೀನಿ, ಎಷ್ಟು ಸ್ಯಾರಿ ತಗೊಂಡೆ ಆ್ಯಂಡ್ ಯಾವುದಕ್ಕೆ ಎಷ್ಟಾಯ್ತು ಬಿಲ್ ಅನ್ನೋದನ್ನೆಲ್ಲ ಕಂಪ್ಲೀಟ್ ನಾನು ನಿಮಗೆ ರಿವ್ಯೂ ಕೊಡ್ತೀನಿ. ಆ್ಯಂಡ್ ಈ ಸ್ಯಾರಿ ನನಗೆ ಓಕೆ ಆಯಿತು. ನೆಕ್ಸ್ಟು ಆಗಲೇ ಹೇಳಿದ್ನಲ್ಲ, ನಮ್ಮಮ್ಮ ನಿನ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತಗೋ, ಆ ತವ್ರ ಮನೆಯಿಂದ ಕೊಡೋದನ್ನ ಕೊಡ್ಬೇಕಲ್ವಾ ಅಂತ ಹೇಳಿದ್ರಲ್ಲ, ಅದಕ್ಕೂ ನಾನು ಇಲ್ಲೇ ಸ್ಯಾರಿ ಪರ್ಚೇಸ್ ಮಾಡ್ಕೊಂಡೆ. ಸೊ ಟೋಟಲ್ ನನಗೆ ಎಷ್ಟು ಸ್ಯಾರೀಸ್ ಬೇಕಿತ್ತು ಅದೆಲ್ಲ ಈ ಅಂಗಡಿಲೇ ಸೆಲೆಕ್ಟ್ ಮಾಡ್ಕೊಂಡೆ. ಆ್ಯಂಡ್ ಸಿಕ್ಕಾಪಟ್ಟೆ ಲೆಂತ್ ಇತ್ತು ಸ್ಯಾರಿ. ಓಕೆ, ಹಂಗಂತ ಹೇಳಿ ನಾನೇನು ಅಷ್ಟು ಹೈಟ್ ಕಮ್ಮಿ ಇಲ್ಲ, ಬಟ್ ಇಲ್ಲಿ ವಿಡಿಯೋ ಆ್ಯಂಗಲ್ ಹಿಡ್ದಿರೋದ್ರಿಂದ ಇಷ್ಟು ಹೈಟ್ ಕಮ್ಮಿ ಕಾಣಿಸ್ತಿದ್ದೀನಿ ಅಷ್ಟು. ಆ್ಯಂಡ್ ಈ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ಆ ಪ್ರೈಸ್ ಕೂಡ ಅಷ್ಟೇನೆ. ನನಗೆ ವಿಸ್ಮಯಗೆ thanks ಹೇಳಬೇಕು ಈ ವಿಷಯದಲ್ಲಿ. ನಮ್ಮ ಬಜೆಟ್ ಏನಿತ್ತು ಅದೇ ಬಜೆಟ್ಗೆ ವಿಸ್ಮಯ ನಮಗೆ ಈ ಸ್ಯಾರಿನ ಕೊಡ್ಸಿದ್ರು. ಅಲ್ಲಿ ಇನ್ನೊಂದು ಸ್ಯಾರಿ ಪ್ಯಾಕ್ ಮಾಡಿದ್ರಲ್ಲ, ಅದು ಅಮ್ಮ ಕೊಡೋ ಸೀರೆಗೆ ತಗೊಂಡೆ. ಆ್ಯಂಡ್ ಇಲ್ಲಿ ವಿಸ್ಮಯ ಕೈಯಲ್ಲಿ ಇದೆಯಲ್ಲ ಈ ಸ್ಯಾರಿ ಸಂದೀಪ್ ಕೊಡೋ ತರ ಸ್ಯಾರಿಗೆ ತಗೊಂಡೆ.
ಸೆಲೆಕ್ಟ್ ಆಯ್ತು ಸ್ಯಾರಿ.
ಫೈನಲಿ ಫೋನು ಏನು ಸ್ಟೋರೇಜ್ ಫುಲ್ ಆಯಿತು, ಐಫೋನ್ ಪ್ಲಸ್ಸು.
ಹೋಗ್ತಿದೀವಿ.
ಈಗ ನನ್ನ ತಮ್ಮಂದ್ರಲ್ಲಿ ಪ್ರೋ ಮ್ಯಾಕ್ಸಲ್ಲಿ ವಿಡಿಯೋ ಮಾಡ್ತಿರೋದು. ಫೈನಲಿ ಎರಡು ಸೀರೆ, ಈಗ ಬ್ಲೌಸ್ ಪೀಸು, ಬಳೆ, ಅರಿಶಿನ ಕುಂಕುಮ ಏನೇನಿದೆ ಅದಕ್ಕೆಲ್ಲ ಹೋಗ್ತಾ ಇದ್ದೀವಿ.
ಎಲ್ಲ ತಗೊಳಕ್ ಹೋಗ್ತಾ ಇದೀವಿ.